ಹಾಸ್ಯದ ನಗೆ ಗಡಲಿಗೆ ಕರೆದೊಯ್ದು ಎಲ್ಲರ ಮನ ಗೆದ್ದವರು, ಗೆಲ್ಲುತ್ತಿರುವವರು ಅವರು. ಇಂದು ಅವರ ಬಾಳಲ್ಲೇ ಕತ್ತಲು, ದುಃಖದ ಛಾಯೆ ಆವರಿಸಿದೆ. ಆ ನೋವಿನ ಕಣ್ಣೀರಿನಲ್ಲಿರುವವರು sudha baragur. 67 ವರ್ಷದ ಜಯಪ್ರಕಾಶ್ ಬರಗೂರು ಇಂದು ಖಾಸಗಿ ಆಸ್ಪತ್ರೆಯಲ್ಲಿ ನಿಧನ ಹೊಂದಿದ್ದಾರೆ. ಕೆಲವು ತಿಂಗಳಿನಿಂದ ಜಯಪ್ರಕಾಶ್ ಅವರು ಅನಾರೋಗ್ಯದಿಂದ ಬಳಲುತ್ತಿದ್ರು. ಪತಿಯವರ ನಿಧನದಿಂದ sudha baragur ಅವರಲ್ಲಿ ಇಂದು ಮಾತಿಲ್ಲ. ಜಯಪ್ರಕಾಶ್ ಅವರು ಪತ್ನಿ, ಓರ್ವ ಪುತ್ರಿ ಹಾಗೂ ಅಪಾರ ಬಂಧುಗಳನ್ನ ಅಗಲಿದ್ದಾರೆ. ಪತಿಯನ್ನ ಕಳೆದುಕೊಂಡ sudha baragur ಅವರಿಗೆ ದೇವರು ದುಃಖ ಭರಿಸುವ ಶಕ್ತಿಯನ್ನ ನೀಡಲಿ, ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹಾಸ್ಯ ಕಲಾವಿದರು ಪ್ರಾರ್ಥಿಸಿದ್ದಾರೆ. ನಾಳೆ ಜಯಪ್ರಕಾಶ್ ಅವರ ಅಂತ್ಯ ಸಂಸ್ಕಾರ ಬನಶಂಕರಿಯ ಚಿತಾಗಾರದಲ್ಲಿ ನಡೆಯಲಿದೆ. ಕತ್ರಿಗುಪ್ಪೆ ಚನ್ನಮ್ಮನ ಕೆರೆ ಅಚ್ಚುಕಟ್ಟು ಬಳಿ ಇರುವ sudha baragur ಅವರ ನಿವಾಸದ ಬಳಿ ಬೆಳಿಗ್ಗೆ ಪಾರ್ಥಿವ ಶರೀರ ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗುವುದು. ಸದಾ ಎಲ್ಲರನ್ನ ಹಾಸ್ಯದ ನಗೆ ಗಡಲಿನಲ್ಲಿ ಸಾಕ್ತಾ ಇದ್ದಂತಹ ಖ್ಯಾತ ಹಾಸ್ಯಗಾರ್ತಿ sudha baragur ಅವರ ಜೀವನದಲ್ಲಿ ಈಗ ಕತ್ತಲು ಆವರಿಸಿಬಿಟ್ಟಿದೆ. ಅವರ ಪತಿ 67 ವರ್ಷದ ಜಯಪ್ರಕಾಶ್ ಬರಗೂರು ಇಂದು ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಇನ್ನು ಕೆಲವು ತಿಂಗಳಿನಿಂದ ಜಯಪ್ರಕಾಶ್ ಅವರು ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಖಾಸಗಿ ಆಸ್ಪತ್ರೆಯಲ್ಲಿ ಇಂದು ಕೊನೆಯುಸಿರನ್ನ ಎಳೆದಿದ್ದಾರೆ. ಪತಿಯವರ ನಿಧನದಿಂದ sudha baragur ಅವರು ಇವತ್ತು ಮಾತೇ ಇಲ್ಲ, ಬಹಳಷ್ಟು ಭಾವುಕರಾಗಿದ್ದಾರೆ. sudha baragur ಅವರ ಪತಿ 67 ವರ್ಷದ ಜಯಪ್ರಕಾಶ್ ಪತ್ನಿ ಹಾಗೂ ಓರ್ವ ಪುತ್ರಿಯನ್ನ ಅಗಲಿದ್ದಾರೆ. ಇನ್ನು ಹಾಸ್ಯ ಕಲಾವಿದರು ಈ ದುಃಖವನ್ನ ಭರಿಸುವಂತಹ ಶಕ್ತಿ ಸುಧಾ ಅವರ ಕುಟುಂಬಕ್ಕೆ ಸಿಗ್ಲಿ ಅನ್ನೋದಾಗಿ ಒಂದ್ ಕಡೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತಿದ್ದಾರೆ. ಇನ್ನು ನಾಳೆ ಜಯಪ್ರಕಾಶ್ ಅವರ ಅಂತ್ಯ ಸಂಸ್ಕಾರ ಬನಶಂಕರಿಯ ಚಿತಾಗಾರದಲ್ಲಿ ನಡೆಯಲಿದೆ. ಕತ್ರಿಗುಪ್ಪೆ ಚನ್ನಮ್ಮನ ಕೆರೆ ಅಚ್ಚುಕಟ್ಟೆಯ ಬಳಿ ಇರುವಂತಹ sudha baragur ಅವರ ನಿವಾಸದಲ್ಲಿ ಬೆಳಿಗ್ಗೆನೆ ಪಾರ್ಥಿವ ಶರೀರ ಸಾರ್ವಜನಿಕರ ದರ್ಶನಕ್ಕೆ ಕೂಡ ಇಡಲಾಗುತ್ತೆ. ಒಟ್ಟಲ್ಲಿ ಸದಾ ಹಾಸ್ಯ ಮೂಲಕವಾಗಿಯೇ ಎಲ್ಲರ ಮನ ಗೆದ್ದಿರುವಂತಹ sudha baragur ಅವರೀಗ ಕಣ್ಣೀರಿನಲ್ಲಿದ್ದಾರೆ. 67 ವರ್ಷದ ಜಯಪ್ರಕಾಶ್ ಬರಗೂರು ಅವರ ಪತಿ ಅನೇಕ ದಿನದಿಂದ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಇಂದು ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಇನ್ನು sudha baragur ಅಂದಾಕ್ಷಣ ನೆನಪಾಗೋದೇ ಅವರ ನಗು ಮುಖ. ಸದಾ ಎಲ್ಲರನ್ನ ಹಾಸ್ಯದ ಮೂಲಕವಾಗಿಯೇ ಮನ ಗೆಲ್ತಾ ಇದ್ರು. ಸದ್ಯ ದುಃಖದಲ್ಲಿ ಮುಳುಗಿರುವಂತಹ ಸುಧಾ ಅವರಿಗೆ ಎಲ್ಲ ನೋವುಗಳನ್ನ ಭರಿಸುವಂತಹ ಶಕ್ತಿ ದೇವರು ಕೊಡಲಿ ಅಂತ ಹಾಸ್ಯ ಕಲಾವಿದರು ಪ್ರಾರ್ಥನೆಯನ್ನ ಮಾಡ್ತಿದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.